ನಮಸ್ಕಾರ, ನಾನು Kumar ಮಾತಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಇತ್ತೀಚೆಗೇನಿಲ್ಲ, ಸುಮಾರು ಒಂದಷ್ಟು ವರ್ಷದಿಂದ ಈ ಅವಾರ್ಡ್ ಅಂದರೆ ಪ್ರಶಸ್ತಿಗಳನ್ನ ಕೊಡೋ ಅಂತಹವರು ಹುಟ್ಕೊಂಬಿಟ್ಟಿದ್ದಾರೆ. ಆ ಪ್ರಶಸ್ತಿಗಳು ಕೊಡ್ತಾರಲ್ಲ, ಒಳ್ಳೆಯವರು ಇದ್ದಾರೆ, ಒಳ್ಳೊಳ್ಳೆ ಸಂಸ್ಥೆಗಳು ಇದೆ, ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಕೆಲವೊಂದು ಸಂಸ್ಥೆಗಳಿದೆ, ಕೆಲವು ವ್ಯಕ್ತಿಗಳಿದ್ದಾರೆ. ಅವಾರ್ಡ್ ಕೊಡೋದು, ಪ್ರಶಸ್ತಿ ಕೊಡೋದನ್ನೇ ಒಂದು ದಂಧೆಯಾಗಿ ಮಾಡ್ಕೊಂಬಿಟ್ಟಿದ್ದಾರೆ. ಯಾರು ಕೊಡ್ತಾರೆ? ಹಣ ಕೊಟ್ಟವ್ರಿಗೆ ಪ್ರಶಸ್ತಿ ಕೊಡ್ತಾರೆ, ಹಣ ಕೊಟ್ಟವ್ರಿಗೆ ವೇದಿಕೆ ಹತ್ತಿಸಿ ಸನ್ಮಾನ ಮಾಡ್ತಾರೆ. ಇದು ನಡ್ಕೊಂಡು ಬರ್ತಾಯಿದೆ. ನಾನು ನಿನ್ನೆ ಒಂದು ಯಾವುದೋ ಒಂದು ವಾಟ್ಸಪ್ಪಲ್ಲಿ ನೋಡಿದೆ. ಸಿ, ಅವ್ರನ್ನೆಲ್ಲ ನಾನು ಹತ್ರದಿಂದ ನೋಡಿದ್ದೀನಿ. ಅವರ ಸಾಧನೆ ಈ ಚಿತ್ರರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಹೇಗಿದೆ, ಏನಿದೆ ಅಂತ ನಾನು ಲಾಸ್ಟ್ ಟೈಮ್ ಫೈವ್ ಸಿಕ್ಸ್ ಇಯರ್ಸಿಂದ ನೋಡ್ಕೊಂಡು ಬಂದಿದ್ದೀನಿ. ಆ ವ್ಯಕ್ತಿಗೆ ಕರೆದು ಏನೋ ಅವಾರ್ಡ್ ಕೊಡ್ತಾ ಇದ್ದಾರಂತೆ ಸಾಧನೆಗೆ. ಅದು ಏನು ಸಾಧನೆ ಮಾಡಿದಾರೋ ಆತ ನನಗೆ ಗೊತ್ತಿರೋಂಗೆ ಐದು ಸಿನಿಮಾ ಮಾಡಿದ್ದಾರೆ. ಎರಡು ಸಿನಿಮಾ ಅಂತೂ ದುಡ್ಡು ಬರಲಿಲ್ಲ. ಎರಡು ಸಿನಿಮಾ ಹತ್ರನೂ ಪ್ರೊಡ್ಯೂಸರ್ ಹತ್ರ ಗಲಾಟೆ ಮಾಡ್ಕೊಂಡ್ರು. ಮೂರನೇ ಪ್ರೊಡ್ಯೂಸರ್ ಅಂತೂ ನಾನು ಸೂಸೈಡೇ ಮಾಡ್ಕೊಂಡ್ಬಿಡ್ತೀನಿ, ಅಷ್ಟು ತೊಂದರೆ ಕೊಡ್ತಾ ಇದ್ದಾನೆ ಈ ವ್ಯಕ್ತಿ ಅಂತ ಹೇಳಿದ್ದು ಉಂಟು. ನಾಲ್ಕನೇ ಸಿನಿಮಾ ಮಾಡಿದ್ದಾರೆ ಅನ್ಸುತ್ತೆ, ರಿಲೀಸ್ ಆಗಿಲ್ಲ. ಐದನೇ ಸಿನಿಮಾ ಶುರು ಮಾಡಿ ನಿಲ್ಲಿಸಿದ್ದಾರೆ. ಏನು ಸಾಧನೆ ಮಾಡಿದ್ದಾರೆ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡೋದಕ್ಕೆ? ಏನಾಗ್ಬಿಟ್ಟಿದೆ, ಖಾಲಿ ಡಬ್ಬಗಳು ತುಂಬ ನಾಯ್ಸ್ ಮಾಡುತ್ತಂತೆ, ಶಬ್ದ ಮಾಡುತ್ತಂತೆ. ಅಂಥವ್ರಿಗೆಲ್ಲ ಈ ಚಿತ್ರರಂಗದಲ್ಲಿ ಕರೆದು ಕರೆದು ಅವಾರ್ಡ್ ಕೊಟ್ಟರೆ ಆ ಪ್ರಶಸ್ತಿ ಮೌಲ್ಯ ಏನಾಗುತ್ತೆ? ನಾನು ಮಾತಾಡ್ತಿರೋದು ಸರ್ಕಾರ ಕೊಡೋದು, ಕೇಂದ್ರ ಸರ್ಕಾರ ಕೊಡೋ ಪ್ರಶಸ್ತಿ ಅಲ್ಲ. ಯಾಕಂದರೆ ಅದರಲ್ಲಿ ತುಂಬ ಲಾಬಿ ಇದೆ, ಮತ್ತೊಂದು ಇನ್ನೊಂದು, ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ. ಪ್ರೈವೇಟು ಇದು ನಡ್ಕೊಂಡೇ ಬಂದ್ಬಿಟ್ಟಿದೆ. ಆಮೇಲೆ ಪ್ರಶಸ್ತಿ ತೊಗೋತಾರೆ, ಮತ್ತೊಂದು ತೊಗೋತಾರೆ. ನನಗೆ ಆ ರಾಜ್ಯದಲ್ಲಿ ಪ್ರಶಸ್ತಿ ಕೊಟ್ಟರು, ಈ ರಾಜ್ಯದಲ್ಲಿ ಪ್ರಶಸ್ತಿ ಕೊಟ್ಟರು, ಹಾಗೆ ಹೀಗೆ ಅಂತ ಕೆಲವೊಂದು ಪ್ರೊಡ್ಯೂಸರ್ಸ್ಗಳು ಹೇಳಿ ಪ್ರೊಡ್ಯೂಸರ್ಸ್ನ ಕ್ಯಾಚ್ ಹಾಕ್ಕೊಳ್ತಾರೆ. ಮತ್ತೆ ಸಿನಿಮಾ ಅವ್ರು ಏನು ಮಾಡ್ತಾರೆ, ಓ ಪ್ರಶಸ್ತಿ ಬಂದ್ಬಿಟ್ಟಿದೆ ಇವ್ರಿಗೆ ಒಬ್ಬೊಬ್ಬ ಅಂದ್ಬಿಟ್ಟು ಅವ್ರಿಗೇನು ಹಿಂದೆ ಮುಂದೆ ಗೊತ್ತಾಗಲ್ಲ. ಈಗ ಯಾರು ತಕ್ಷಣಕ್ಕೆ ಗೂಗಲ್ ಚೆಕ್ ಮಾಡೋದು, ಮತ್ತೊಂದು ಚೆಕ್ ಮಾಡೋದು, ಕ್ರಾಸ್ ಚೆಕ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೀವು ಪ್ರೊಡ್ಯೂಸರ್ಸ್ಗಳು ಹೊಸಬರು ಬರೋರು, ನೀವು ದುಡ್ಡು ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಹತ್ತು ಸಲ ಅಲ್ಲ ಇಪ್ಪತ್ತು ಸಲ ಆಲೋಚನೆ ಮಾಡಿ. ನೀವು ನೂರು ರೂಪಾಯಿ ಹಾಕ್ತೀನಿ ಅಂತಂದರೆ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಏನು ಅಂತ ಕೇಳಿ, ಹೇಗೆ ಬರುತ್ತೆ, ಯಾವ್ಯಾವ ಮೂಲದಲ್ಲಿ ಬರುತ್ತೆ, ನಿಜವಾಗ್ಲೂ ಬರುತ್ತಾ? ಇವ್ರುಗಳೆಲ್ಲ ಬಿಲ್ಡಪ್ ಕೊಟ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ನಾನು ಹಾಕಿದ ದುಡ್ಡು ಇಷ್ಟು ಬರುತ್ತಾ, ಥಿಯೇಟ್ರಿಂದ ಎಷ್ಟು ಬರುತ್ತೆ, ಏನು ಬರುತ್ತೆ, ಇದೆಲ್ಲ ನಾನು ಮೊದಲೆಲ್ಲ ಮಾತಾಡ್ಬಿಟ್ಟಿದ್ದೀನಿ. ಮತ್ತೆ <clears throat> ನಾನು ಇದನ್ನು ಎಜುಕೇಟ್ ಮಾಡ್ತಾಯಿದ್ದೀನಿ. ಈ ಈ ನೀವು ಹುಷಾರಾಗಿರಿ ಪ್ರೊಡ್ಯೂಸರ್ಗೆ ಒಂದು ಕಡೆ. ಈ ಅವಾರ್ಡ್ ಕೊಡೋರಿಗೆ ಏನೇನು ಬೇಕು ಹೇಳಿ. ಕೆಲವರು ಇವರೇ ಫ್ಲೈಟಲ್ಲಿ ಹೋಗೋದು, ಟ್ರೈನಲ್ಲೋ ಬಸ್ಸಲ್ಲೋ ಹೋಗಿ ಆ ಊರಲ್ಲಿ ರೂಮ್ ಮಾಡಿಕೊಂಡು ಅದಕ್ಕೆಲ್ಲ ಖರ್ಚು ಮಾಡಿಕೊಂಡು ಆ ಸಂಸ್ಥೆಗೆ ದುಡ್ಡು ಕೊಟ್ಬಿಟ್ಟು ಡೊನೇಷನ್ ಅಂತ ಅವಾರ್ಡ್ ತೊಗೊಂಡು ಸನ್ಮಾನ ಮಾಡ್ಕೊಂಡು ಬಿಲ್ಡಪ್ ತೊಗೊಂಡು ಫೋಟೋಗಳ್ನ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಹಾಕ್ಕೊಂಡು ಏನೋ ಭಾರಿ ಸಾಧನೆ ಮಾಡಿಬಿಟ್ಟಿದ್ದೀನಿ ಅಂತ ಬಿಂಬಿಸ್ಕೊಳ್ಳೋರು ಇದ್ದಾರೆ.
ಈ ಪ್ರೈವೇಟ್ ಅವರು ಚಿಕ್ಕ ಚಿಕ್ಕ ಸಂಘ ಸಂಸ್ಥೆಗಳಿಗೆ ಇದೇ ಒಂದು ದಂಧೆ ಆಗಿದೆ. ಅದರಲ್ಲಿ ದುಡ್ಡು ಮಾಡ್ತಾರೆ, ಸ್ಪಾನ್ಸರ್ಸ್ ಹಿಡಿತಾರೆ, ಮತ್ತೊಂದು ಮಾಡ್ತಾರೆ ಅಲ್ವಾ ಹೇಳಿ. ಇಂಥವೆಲ್ಲ ಯಾವಾಗ ನಿಲ್ಲುತ್ತೋ ಗೊತ್ತಿಲ್ಲ, ನಿಲ್ಲುತ್ತೋ ಇಲ್ವೋ, ಇನ್ನೂ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಇದೆಲ್ಲ ನೋಡಿದ್ರೆ ನನಗೇನೆ ನಗು ಬರುತ್ತೆ. ನನ್ನ ಕಣ್ಣಾರೆ ಒಂದಷ್ಟು ಜನ ನೋಡಿದ್ದೀನಿ, ಅವರೆಲ್ಲ ಏನು ಕಿರೀಟ ಹಾಕ್ಕೊಂಡು ಮಿಂಚಿದ್ದು ಮಿಂಚಿದ್ದೆ. ಅವ್ರದೆಲ್ಲ ನೋಡಿದಾಗ ಪಾಪ ನಿಜವಾಗ್ಲೂ ಸಾಧನೆ ಮಾಡಿರೋರಿಗೆ ಪ್ರಶಸ್ತಿ ಸಿಗ್ತಾಯಿಲ್ಲ. ಯಾಕೆ ಹೇಳಿ, ಅವ್ರು ದುಡ್ಡು ಕೊಡಲ್ಲ, ಏನು ಮಾಡಲ್ಲ, ಅವರು ಉತ್ತಮ ಸಾಧನೆ ಮಾಡಿರ್ತಾರೆ. ಅಂಥವ್ರನ್ನ ಗುರುತಿಸಿ ನೀವು ಪ್ರಶಸ್ತಿ ಕೊಡಿ. ಆ ಪ್ರಶಸ್ತಿಗೂ ಒಂದು ಒಳ್ಳೆಯ ಮೌಲ್ಯ ಇರುತ್ತೆ, ನಿಮಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ. Thank you.